Thiruchitrambalam.
Thiruchitrambalam.
Guruve Sharanam.
Guruve Sharanam.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ಸತ್ಯವಂತರ ಸಂಘವಿರಲು ತೀರ್ಥವೇತಕ್ಕೆ, ನಿತ್ಯ ಜ್ಞಾನಿಯಾದವನಿಗೆ ಚಿಂತೆ ಏತಕ್ಕೆ ಅಂತ.
ಹಾಂ. ಹಾಂ.
ಯಾರೊಬ್ಬರು ಸತ್ಯವಂತರು ಇರ್ತಾರೋ,
ಹಾಂ ಗುರು.
ಯಾರಾದರೂ ಒಬ್ಬರು, ಅರ್ಥ ಆಯ್ತಾ?
ಹಾಂ. ಹಾಂ.
ಸತ್ಯವಂತರು ಅಂತ ಒಬ್ಬರು ಇದ್ದರೆ,
ಹಾಂ.
ಅವರ ಜೊತೆ ನಿಮ್ಮ ಸಂಘ ಇದ್ದರೆ ನಿಮಗೆ ಯಾವುದರ ಅವಶ್ಯಕತೆ ಇಲ್ಲ ಈ ಪ್ರಪಂಚದಲ್ಲಿ,
ಹಾಂ. ಹಾಂ.
ಯಾವುದರ ಅವಶ್ಯಕತೆ ಇಲ್ಲ. ಅಷ್ಟು ಶಕ್ತಿ ಉಂಟು ಸತ್ಯಕ್ಕೆ. ಅದನ್ನೇ ಹೇಳಿದು, ಸತ್ಯವಂತರ ಸಂಘವಿರಲು ತೀರ್ಥವೇತಕ್ಕೆ.
ಹಾಂ ಗುರು.
ನೀವು ಸತ್ಯದ ಜೊತೆ ಬೆರೀತಾ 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 ನಿಮ್ಮನ್ನೇ ನೀವು ಮರೆತು ಬಿಡ್ತೀರಿ, ನಿಮ್ಮನ್ನೇ ನೀವು ಮರೆತು ಬಿಡ್ತೀರಿ.
ಹಾಂ.
ಇದು ಸತ್ಯ, ಪರಮ ಸತ್ಯ. ಆ ಸತ್ಯವನ್ನು ನೀವು ತಿಳಿಬೇಕು ಅಂತ ಹೇಳಿದರೆ ನಿತ್ಯ ಜ್ಞಾನಿಯಾಗಬೇಕು. ನಿತ್ಯ ಜ್ಞಾನಿಯಾದವನಿಗೆ ಚಿಂತೆ ಏತಕ್ಕೆ?
ಹಾಂ.
ನಿತ್ಯ ಜ್ಞಾನಿಯಾದವನಿಗೆ ಚಿಂತೆಯೇ ಇಲ್ಲ, ಯಾವುದರ ಬಗ್ಗೆಯೂ ಚಿಂತೆ ಇಲ್ಲ ಅವನಿಗೆ. ಏನಾದರೂ ಅದು ಭಗವಂತನ ಇಚ್ಛೆ ಅಂತೇಳಿ ಅವನು ಹೋಗ್ತಾನೇ ಇರ್ತಾನೆ. ಎಲ್ಲ ಶಿವನಿಚ್ಛೆ. ಇದು ನಿತ್ಯ ಜ್ಞಾನಿಯ ಲಕ್ಷಣ. ಎಲ್ಲಿಯೂ ದ್ವೇಷ ಇಲ್ಲ, ಎಲ್ಲಿಯೂ ಪ್ರೀತಿ ಇಲ್ಲ, ಶೂನ್ಯ ಸ್ಥಿತಿ. ಆದರೆ ಪ್ರಪಂಚದಲ್ಲಿ ಬದುಕಿದ್ದಾನೆ. ಯಾರಿಗೆ ಬೇಕಾಗಿ ಬದುಕಿದ್ದಾನೆ? ಯಾರಿಗೆ ಬೇಕಾಗಿ ಅವನು ಬದುಕಿದ್ದಾನೆ? ಯಾರಿಗೆ ಬೇಕಾಗಿ ಅವನು ಜೀವನ ಮಾಡ್ತಾನೆ? ಅವನಿಗೆ ಗೊತ್ತಿಲ್ಲ ಅವನ ಜೀವನ ಏನು ಅಂತೇಳಿ. ಅವನಿಗೆ ಗೊತ್ತಿಲ್ಲ ಅವನ ಜೀವನ ಅಂದರೆ ಏನು. ಹೋಗ್ತಾ ಉಂಟು, ಶ್ವಾಸ ಉಂಟು, ಹೋಗ್ತದೆ. ಹೇಗೆ ಹೇಗೆಲ್ಲ ಹೋಗ್ತದೆ ಹಾಗೆ ಹಾಗೆ ಹೋಗ್ತಾರೆ. ಯಾರ್ಯಾರೆಲ್ಲ ಸಿಗ್ತಾರೆ ಅವರ ಜೊತೆ ಎಲ್ಲ ಪಳಗ್ತಾನೆ. ಅವನಿಗೆ ಒಳ್ಳೆಯದು ಕೆಟ್ಟದು, ಶುದ್ಧ ಅಶುದ್ಧ ಯಾವುದಿಲ್ಲ. ಕಾರಣ ಏನು? ಸತ್ಯ ತಿಳಿದಿದ್ದಾನೆ ನಾವು. ಯಾವುದ್ರ ಬಗ್ಗೆ ಚಿಂತೆ ಇಲ್ಲ. ಈ ಕ್ಷಣದ ಚಿಂತೆಯಲ್ಲಿ ಯಾರು ಒಬ್ಬ ಜೀವನ ಮಾಡ್ತಾನೋ ಅವನು ನಿತ್ಯ ಜ್ಞಾನಿ. ಈ ಕ್ಷಣದ ಅರಿವಿನಲ್ಲಿ, ಈ ಕ್ಷಣದ ಜೊತೆ ಯಾರು ಒಬ್ಬ ಜೀವನ ಮಾಡ್ತಾನೋ ಅವನು ನಿತ್ಯ ಜ್ಞಾನಿ. ಇದನ್ನು ಅರ್ಥ ಮಾಡಿಕೊಳ್ಬೇಕೆಲ್ಲರೂ. ಮುಖ್ಯವಾಗಿ ನಿತ್ಯ ಜ್ಞಾನಿಯ ಸ್ಥಿತಿ ಏನು, ಸತ್ಯವಂತರ ಸ್ಥಿತಿ ಏನು ಅಂತೇಳಿ.
ಸತ್ಯವಂತರು ಅಂತೇಳಿ ನಿಮ್ಮ ಜೀವನದಲ್ಲಿ ಸಿಕ್ಕಿದ್ದರೆ ಯಾವುದೇ ಕಾರಣಕ್ಕೂ ಅವರನ್ನು ಬಿಡಬೇಡಿ. ನಿಮ್ಮ ಎಲ್ಲ ಪಾಪಗಳು ತನ್ನಿಂತಾನಾಗಿ ಅದು ಕರಗಿ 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 ಹುರಿದು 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 ಭಸ್ಮ ಆಗಿ ಹೋಗ್ತದೆ. ಆ ಸತ್ಯವಂತರು ಹೇಗೂ ಬೇಕಾದಿರ್ಬೋದು, ಎಲ್ಲೂ ಬೇಕಾದಿರ್ಬೋದು. ಒಂದು ಅಪ್ಪನಾಗಿರ್ಬೋದು, ಒಂದು ಅಮ್ಮನಾಗಿರ್ಬೋದು, ಒಂದು ಗುರು ಆಗಿರ್ಬೋದು, ಒಂದು ಸ್ನೇಹಿತನಾಗಿರ್ಬೋದು, ಒಂದು ಗೃಹಿಣಿಯಾಗಿರ್ಬೋದು, ಯಾರು ಬೇಕಾಗಿರ್ಬೋದು, ಅಲ್ಲ ಒಂದು ಮಗುವೇ ಆಗಿರ್ಬೋದು. ನಮ್ಮ ಜೀವನದಲ್ಲಿ ಸತ್ಯವನ್ನು ನಮಗೆ ತಿಳಿಸಲಿಕ್ಕೆ ಯಾವ ರೂಪದಲ್ಲಿ ಬರ್ತಾರೆ ಭಗವಂತ, ಯಾವ ರೂಪದಲ್ಲಿ ನಮಗೆ ಆ ಸತ್ಯವನ್ನು ಹೇಳ್ತಾರೆ ಎಂಬ ಸತ್ಯವನ್ನು ಪ್ರತಿಯೊಬ್ಬರು ತಿಳಿಯಿರಿ. ನಿಮ್ಮ ಕಣ್ಣ ಮುಂದೆ ಇರುವುದೆಲ್ಲ ನಿಮ್ಮ ವಿಧಿಯೇ. ಅದು ನಿಮಗೆ ಒಳ್ಳೆಯದನ್ನು ಹೇಳ್ತದೆ, ಕೆಟ್ಟದನ್ನು ಹೇಳ್ತದೆ. ಇಲ್ಲಿ ನೀವು ಯಾವುದನ್ನು ಆಯ್ಕೆ ಮಾಡ್ತೀರಿ ಅದು ಬಹಳ ಮುಖ್ಯ. ಅದು ಒಳ್ಳೆಯದು ಹೇಳ್ತದೆ, ಕೆಟ್ಟದು ಹೇಳ್ತದೆ, ನಿಮ್ಮ ಸುತ್ತಮುತ್ತಲಿರುವುದೆಲ್ಲ. ಹಾಗೆ ಭಗವಂತ ಹೇಳ್ತಾನೆ, ಎರಡು ರೀತಿಯಲ್ಲಿ ಹೇಳ್ತಾನೆ ಭಗವಂತ. ಹೊರಗೆ ನಮ್ಮ ಜೊತೆಗೆ ಇದ್ದುಕೊಂಡು ಭಗವಂತ ಹೇಳ್ತಾ ಇದ್ದಾನೆ. ಆ ಒಂದು ರೀತಿ ಸರಿ ಹೇಳ್ತಾ ಇದ್ದಾನೆ. ಆ ಆ ಭಗವಂತ ಸರಿ ಹೇಳುವಾಗ ಮಾಯೆ ಇನ್ನೊಂದು ರೂಪದಲ್ಲಿ ಹೇಳ್ತದೆ, ಅದು ತಪ್ಪು ಅಂತೇಳಿ. ಆ ಆಗ ಮಾಯೆಯ ಪ್ರಭಾವ ಹೆಚ್ಚಾಗ್ತದೆ ಅಲ್ಲಿ. ಆ ಮಾಯೆ ಪ್ರಭಾವ, ಅದರ ಶಕ್ತಿ ಹೆಚ್ಚಾಗುವಾಗ ಅವನು ಅದರ ಪಕ್ಕ ವಾಲ್ತಾನೆ. ಹ್ಞೂ ಏನು ಮಾಡಲಿಕ್ಕಾಗೋದಿಲ್ಲ. ಆಗ ನೀವು ಮಾಯೆಯ ಜೊತೆಗೆ ಆ ಸತ್ಯದ ಪಯಣವನ್ನು ಮಾಡಲಿಕ್ಕೆ ಕಲೀರಿ. ಆ ಮಾಯೆಯ ಜೊತೆಗೆ ನೀವು ಸತ್ಯದ ಪಯಣವನ್ನು ಮಾಡುವಾಗ ಜೀವನದಲ್ಲಿ ಸತ್ಯದ ಅರಿವು ತನ್ನಿಂತಾನಾಗಿ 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 ಆಗುತ್ತೆ. ನೀವು ಮಾಯೆಯನ್ನು ಬಿಟ್ಟು ಹೋಗ್ತೇನೆ ಅಂತ ಹೇಳಿದರೆ ಅದು ಸಾಧ್ಯನೇ ಇಲ್ಲ. ಅದು ಆಟ ಆಡಿಸಿದು ಆಟ ಆಡಿಸಿಯೇ ಬಿಡ್ತದೆ ಎಂಬ ಸತ್ಯವನ್ನು ತಿಳಿಯಿರಿ. ಇಂಥ ಸತ್ಯವಂತರೆಲ್ಲ ನಿಮ್ಮ ಜೀವನದಲ್ಲಿ ಸಿಕ್ಕಿದ್ರೆ, ಒಂದು ಸತ್ಯವಂತರು ನಿಮ್ಮ ಜೀವನದಲ್ಲಿ ಸಿಕ್ಕಿದ್ರೆ, ಒಂದು ಸದ್ಗುರು ಎಂಬುವರು ಸಿಕ್ಕಿದ್ರೆ, ಒಂದು ಗುರು ಎಂಬುವರು ನಿಮ್ಮ ಜೀವನದಲ್ಲಿ ಸಿಕ್ಕಿದ್ರೆ, ಅವರೊಳಗೆ ಸತ್ಯ ಉಂಟು ಅಂತೇಳಿ ಆದರೆ ಅವರನ್ನು ಗಟ್ಟಿ ಹಿಡ್ಕೊಳ್ಳಿ, ಬಿಡಬೇಡಿ. ತನ್ನಿಂತಾನಾಗಿ ಎಲ್ಲ ವಿಚಾರಗಳು ಭಸ್ಮ ಆಗ್ತಾ ಹೋಗ್ತದೆ, ತನ್ನಿಂದ ತಾನಾಗಿ. ತಿಳಿಯಿರಿ ಎಲ್ಲರೂ. ಆದರೆ ಬಹಳ ಕಷ್ಟ ಉಂಟು, ತುಂಬ ಕಷ್ಟ ಉಂಟು. ಹೇಳಲಿಕ್ಕೇನು ಸುಲಭದಲ್ಲಿ ಹೇಳಿಬಿಡ್ಬೋದು, ಆದರೆ ಸತ್ಯವಂತರ ದರ್ಶನ ಆಗುವುದೇ ಕಷ್ಟ. ಈ ಸತ್ಯವನ್ನು ಕೂಡ ಹೇಳ್ತಾ ಇದ್ದೇನೆ. ಸತ್ಯವಂತರು ನಿಮ್ಮ ಕಣ್ಣ ಮುಂದೆ ಇದ್ದರೆ ಅವರು ಸತ್ಯವಂತರು ಅಂತೇಳಿ ಕಂಡುಹಿಡಿಯುವುದು ಕೂಡ ನಿಮ್ಮಿಂದ ಕಷ್ಟವೇ, ಎಲ್ಲರಿಂದ ಕಷ್ಟವೇ. ಅಷ್ಟು ಸುಲಭದ ವಿಚಾರ ಅಲ್ಲ.
ಅದು ಅನುಭವದ ಮೇಲೆ ಹಂತ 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 ಹಂತವಾಗಿ ತಿಳಿಯುವಂಥ ವಿಚಾರ. ಸತ್ಯವಂತರಂದರೆ ಯಾರು ಅಂತೇಳಿ ಒಂದು ಕ್ಷಣದಲ್ಲಿ, ಒಂದು ದಿನದಲ್ಲಿ, ಒಂದು ವರ್ಷದಲ್ಲೆಲ್ಲ ಸತ್ಯವಂತರು ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅನುಭವ, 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 ಅದೆಷ್ಟೋ ವರ್ಷಗಳು ಜೊತೆಗಿದ್ದು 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 ಅವರ ಜೊತೆ ಎಲ್ಲ ಅನುಭವವನ್ನು ಪಡೆದಾಗ, ಆ ಅವರು ಹೇಳುವ ವಿಚಾರಗಳೆಲ್ಲ ಪ್ರಕೃತಿಯಲ್ಲಿ ಯಾವುದೋ ಒಂದು ರೀತಿಯಲ್ಲಿ ನಡೀತಾ ಇರುವಾಗ, ಆ ಇಂಥವರು ಸತ್ಯವಂತರಪ್ಪ, ಇಂಥ ಮಹಾಜ್ಞಾನಿಗಳಿದ್ದರು, ಇಂಥ ಮಹಾಯೋಗಿಗಳಿದ್ದರು, ಅನೇಕ ಮಹಾಪುರುಷರ ಹೆಸರನ್ನು ನಾವು ಹೇಳ್ತಿದ್ದೇವೆ ಅಲ್ವಾ?
ಹಾಂ ಗುರು.
ಕಾರಣ ಏನು? ಅವರು ಸತ್ಯವಂತರಾದ ಕಾರಣ, ಅವರ ಒಳಗೆ ಸತ್ಯ ಇದ್ದ ಕಾರಣ. ಅಂಥ ಸ್ಥಿತಿಯನ್ನು ಯಾರು ಒಬ್ಬರು ಕಂಡುಕೊಳ್ತಾರೋ ಅವರು ಈ ಪ್ರಪಂಚದಲ್ಲಿ ಗುರುವಾಗಿ, ಆ ಪರಮಾತ್ಮನಾಗಿ ಎಲ್ಲರ ಕಣ್ಣಿಗೆ ಕಾಣ್ತಾರೆ. ಅರ್ಥ ಆಯ್ತಾ?
ಹಾಂ ಗುರುದೇವ.
Thiruchitrambalam Guruve Sharanam.
Thiruchitrambalam. Guruve Sharanam.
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 ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.